ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ.
ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಶಬರಿಮಲೆಯಲ್ಲಿ ಮಂಡಲ ಪೂಜೆಯ ಮಂಡಲ ಕಾಲದ ಮೊದಲ ದಿನ. ಈ ಮೊದಲ ದಿನ ಶಬರಿಮಲೆಯಲ್ಲಿ ನಡೆದಂತಹ ಸಂಪೂರ್ಣ ಅಪ್ಡೇಟ್ಗಳನ್ನು ಈ ಒಂದೇ ವಿಡಿಯೋನಲ್ಲಿ ನಿಮ್ಮ V S S media online channel ಮೂಲಕ ಪ್ರಸಾರ ಮಾಡ್ತಾ ಇದ್ದೀವಿ ಸ್ವಾಮಿ. ಅದೆಲ್ಲವೂ ಆ ಭಗವಂತನ ಭಕ್ತಿಗಾಗಿ, ಭಕ್ತಿಯ ಸಮರ್ಪಣೆಗಾಗಿ. ಇಂದು ಶಬರಿಮಲೆಯ ಆ ಚಿನ್ನದ ಗುಡಿಯ ಗರ್ಭಗುಡಿಯ ಸಮೀಪ ಒಂದು ನಡೆಯಬಾರದಂತಹ ಘಟನೆ ನಡೆಯಿತು ಮತ್ತು ಏನೇನು ಮುಖ್ಯಾಂಶಗಳಿವೆ ಎಂಬೆಲ್ಲ ವಿಚಾರಗಳನ್ನು ಹಂತ ಹಂತವಾಗಿ ತಿಳಿಸುತ್ತೇವೆ. ಅದಕ್ಕಾಗಿ ತಪ್ಪದೇ ಈ ವಿಡಿಯೋವನ್ನು ಪೂರ್ತಿ ನೋಡಿ ಮತ್ತು ಈ ನಿಮ್ಮ V S S media online ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ಪ್ರತಿದಿನದ ಶಬರಿಮಲೆಯ ಅಪ್ಡೇಟ್ ಸುದ್ದಿಗಳನ್ನು ನಿಮಗಾಗಿ ನೀಡುತ್ತೇವೆ. ಸ್ವಾಮಿ ಶರಣಂ. ನಿನ್ನೆಯ ದಿನ ಅರುಣ್ ಕುಮಾರ್ ನಂಬೂದ್ರಿ ಅವರು, ಅಂದರೆ ಶಬರಿಮಲೆಯ ಮೇಲ್ಶಾಂತಿಗಳಾಗಿ ಕೊನೆಯ ದಿನ ಕಾರ್ಯನಿರ್ವಹಿಸಿ ತಾನು ಸ್ವಸ್ಥಾನಕ್ಕೆ ಇಳಿಯುವ ಮೊದಲು ಹೊಸ ಮೇಲ್ಶಾಂತಿಗಳಾದಂತಹ ಇ ಡಿ ಪ್ರಸಾದ್ ಸ್ವಾಮಿಯವರನ್ನು ಶಬರಿಮಲೆಗೆ ಕೈ ಹಿಡಿದು ಕರೆದು ತಂದು ಅಲ್ಲಿನ ಪೂಜಾ ವಿಧಿವಿಧಾನಗಳ ಆ ಒಂದು ಸಂಪೂರ್ಣ ಜವಾಬ್ದಾರಿಯನ್ನು, ತನ್ನ ಕರ್ತವ್ಯ ಮುಗಿಯಿತು, ನನ್ನ ಸೇವೆ ಮುಗಿಯಿತು, ಇನ್ನು ಸ್ವೀಕರಿಸಿ ಎಂದು ಭಾರವಾದ ಹೃದಯದಿಂದ ಅವರಿಗೆ ನೀಡುತ್ತಿರುವ ದೃಶ್ಯ ಮತ್ತು ಕಂಡರಾರ್ ಮಹೇಶ್ ಮೋಹನಾರ್ರವರು ಆ ಒಂದು ಅವರಿಗೆ ಶುದ್ಧೀಕರಣವನ್ನು ನಡೆಸಿ ತಾಂತ್ರಿಕ ವಿಧಿವಿಧಾನಗಳ ಆ ಒಂದು ಪೂಜಾ ವಿಧಿವಿಧಾನಗಳನ್ನು ಸ್ವೀಕರಿಸುವಂತೆ ಆ ಶಬರಿಮಲೆಯ ಸನ್ನಿಧಾನದ ಗರ್ಭಗುಡಿಯೊಳಗೆ ಆ ಒಂದು ಇ ಡಿ ಪ್ರಸಾದರವರನ್ನು ಕರೆದುಕೊಂಡು ಹೋಗಿ ಮುಂದಿನ ಒಂದು ವರ್ಷಗಳ ಕಾಲ ತಾವು ಶಬರಿಮಲೆಯ ತಂತ್ರಿ ಅಂದರೆ ಮೇಲ್ಶಾಂತಿಗಳಾಗಿ ಇರ್ತೀರಾ ಎಂಬ ಒಂದು ಮಹೋನ್ನತವಾದ ಆ ದೈವಿಕವಾದ ಅಪ್ಪಣೆಯನ್ನು ಆ ಸ್ವಾಮಿ ಅಯ್ಯಪ್ಪನಲ್ಲಿ ಪಡೆದು ಅಲ್ಲಿ ವಿಶೇಷವಾಗಿ ಒಂದು ಮಂತ್ರವನ್ನು ಕೂಡ ತಂತ್ರಿಗಳು ಮೇಲ್ಶಾಂತಿಗಳಿಗೆ ಒಂದು ವರ್ಷ ಭಗವಂತನ ಗರ್ಭಗುಡಿಯಲ್ಲಿದ್ದು ಪೂಜೆಯನ್ನು ಸಲ್ಲಿಸಿ ಮತ್ತು ಭಕ್ತರೊಡನೆ ಆ ಭಗವಂತನನ್ನು ಕಾಣುತ್ತಿದ್ದಂತಹ ಶ್ರೀಯುತ ಅರುಣ್ ಕುಮಾರ್ ನಂಬೂದ್ರಿಯವರು ಭಾರವಾದ ಹೃದಯದಿಂದ ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲನ್ನು ಹಿಂಭಾಗದಿಂದ ಹಿಡಿದು ಶಬರಿಗಿರಿಯನ್ನು ತೊರೆದು ತಮ್ಮ ಸ್ವಸ್ಥಾನಕ್ಕೆ ತೆರಳುತ್ತಿರುವಂತಹ ದೃಶ್ಯ ಇದು ಕೂಡ ನಿನ್ನೆಯ ಒಂದು ದೈವಿಕವಾದ ದೃಶ್ಯ. ಒಂದು ಕಡೆ ಭಾರವಾದ ಹೃದಯ, ಮತ್ತೊಂದು ಕಡೆ ಆನಂದವಾದ ಹೃದಯ, ಆ ಇ ಡಿ ಪ್ರಸಾದರವರ ಹೃದಯ. ಇದು ನಮ್ಮ ಜೀವನಕ್ಕೆ ಆನಂದ ಮತ್ತು ದುಃಖ ಎರಡೂ ಸೇರಿಯೇ ಇರುತ್ತೆ ಎಂಬ ಒಂದು ತಾತ್ಪರ್ಯವನ್ನು ಮತ್ತೆ ಆ ತತ್ವಮಸಿ ತಿಳಿಸುತ್ತಿದ್ದಾರೆ ಸ್ವಾಮಿ. ಸ್ವಾಮಿ ಶರಣಂ. ಇವೆರಡೂ ನಿನ್ನೆಯ ಅತ್ಯಂತ ಪ್ರಮುಖವಾದ ದೃಶ್ಯಗಳು. ಆ ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲನ್ನು ಭಾರವಾದ ಹೃದಯದಿಂದ ಇಳಿದು ಬಂದ ಅರುಣ್ ಕುಮಾರ್ ನಂಬೂದ್ರಿಯವರು.
ಮಂಡಲ ಕಾಲದ ನಲವತ್ತೊಂದು ದಿನದ ಪೂಜೆಗಳಲ್ಲಿ ಮೊದಲನೆಯ ದಿನ ಪೂಜೆ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಈ ದಿನ ಹೊಸ ಮೇಲ್ಶಾಂತಿ ಇ ಡಿ ಪ್ರಸಾದ್ರವರು ಶಬರಿಮಲೆಯ ಸನ್ನಿಧಾನದ ಗರ್ಭಗುಡಿಯನ್ನು ತೆರೆದು ಪೂಜಾ ವಿಧಿವಿಧಾನಗಳನ್ನು ನಡೆಸುವ ಆ ಒಂದು ದೈವಿಕ ಕಾರ್ಯಕ್ಕೆ ಆ ಭಗವಂತನ ಅಪ್ಪಣೆಯನ್ನು ಪಡೆದು ತಂತ್ರಿಗಳ ಆ ಒಂದು ಅಪ್ ಅನುಮತಿ ಜೊತೆಗೆ ಅವರ ಸಹಕಾರವನ್ನು ಕೋರುತ್ತಾ ಶಬರಿಮಲೆಯಲ್ಲಿ ಆ ಒಂದು ಪೂಜಾ ಕೈಂಕರ್ಯಗಳನ್ನು ಸ ಎಲ್ಲವನ್ನ ನಿರ್ವಹಿಸುವಂತಹ ಕಾರ್ಯಕ್ಕೆ ಚಾಲನೆ ನೀಡಿದರು. ತಾವೀಗ ನೋಡಿಸ್ತಾ ಇದ್ದೀರಾ ಚಿನ್ನದ ಆ ಒಂದು ದೇಗುಲದ ದ್ವಾರವನ್ನು ಇಂದು ಮೊದಲ ಬಾರಿಗೆ ತೆರೆದಂತಹ ಇ ಡಿ ಪ್ರಸಾದ್ ಶಬರಿಮಲೆಯ ಮೇಲ್ಶಾಂತಿಗಳು. ಇದು ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಮಂಡಲ ಕಾಲದ ಮೊದಲ ದಿನದ ಮೊದಲ ಪ್ರಮುಖ ಅಂಶ. ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶಬರಿಮಲೆಯ ಪುಣ್ಯದ ಪಥ ದೊಡ್ಡ ಪಾದದ ಹಾದಿಯನ್ನು ತೆರೆಯಲ್ಪಟ್ಟಿದೆ. ಕೇರಳ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೂಚಿಸಿರುವಂತಹ ಮಾರ್ಗಸೂಚಿಯಂತೆ ಎರಿಮಲೆ, ಕಾಳಗಟ್ಟಿ, ಅಳದಾಕಾವು, ಕಲ್ಲಿಡಂಕುಂಡ್ರು, ಮುಕ್ಕುಳಿ, ಪುದುಸ್ಸೇರಿ, ಕರಿಮಲ, ವಲಯಾಣವಟ್ಟಂ, ಚೆರಿಯಾಣವಟ್ಟಂ, ಪಂಬ, ಸನ್ನಿಧಾನಂ ಈ ಒಂದು ಪುಣ್ಯದ ಹಾದಿ ಇಂದು ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಬೆಳಿಗ್ಗೆ ಆ ಭಕ್ತರಿಗಾಗಿ, ಭಕ್ತರ ಭಕ್ತಿಯ ಪರವಶತೆಗಾಗಿ ತೆರೆಯಲ್ಪಟ್ಟು ಅರಣ್ಯ ಸೂಚಕರ, ಅರಣ್ಯ ಪಾಲಕರ ಆ ಒಂದು ಮಾರ್ಗದರ್ಶನದಂತೆ ದೊಡ್ಡ ಪಾದದ ಹಾದಿಯನ್ನ ಜನವರಿ ಹನ್ನೆರಡರವರೆಗೆ ತಾವೆಲ್ಲರೂ ಕೂಡ ಆ ಭಗವಂತನ ದೊಡ್ಡ ಪಾದದ ಹಾದಿಯಲ್ಲಿ ತೆರಳಿ ಆ ಭಗವಂತನನ್ನ ಸ್ಮರಿಸಬಹುದು, ನಮಿಸಬಹುದು. ಸ್ವಾಮಿ ಶರಣಂ. ಸಕ್ಕರೆಯನ್ನ ಕಂಡಾಗ ಹರಿದು ಬರುವ ಇರುವೆಯ ರಾಶಿಯ ರೀತಿ ಹಸಿವಿನಿಂದ, ಭಕ್ತಿಯ ಹಸಿವಿನಿಂದ ಆ ಭಗವಂತನನ್ನ ಕಾಣಬೇಕೆಂಬ ಹಂಬಲವನ್ನ ಹೊತ್ತು ಮಂಡಲಕಾಲ ವ್ರತವನ್ನ ಮಾಡಿ ಬರುವಂತಹ ಭಕ್ತರ ಸಂಖ್ಯೆ ಶಬರಿಮಲೆಯಂತ ಭಕ್ತ ಜನಸಾಗರವೇ ಹರಿದು ಬಂತು. ತಾವೀಗ ನೋಡುತ್ತಿರುವಂತಹ ದೃಶ್ಯ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಶಬರಿಮಲೆಯಲ್ಲಿ ಎಂತಹ ಅತ್ಯದ್ಭುತವಾದ ಭಕ್ತ ಜನಸಾಗರವಿದೆ. ಅಲ್ಲಿ ಎತ್ತ ನೋಡಿದರೂ ಶರಣುಘೋಷ, ಎತ್ತ ನೋಡಿದರೂ ಆ ಸ್ವಾಮಿ ಅಯ್ಯಪ್ಪನ ಧ್ಯಾನ ಎಲ್ಲವೂ ನಡೀತಾ ಇದೆ. ಆದರೆ ಒಂದಂತೂ ಸತ್ಯಕ್ಕೆ ನಿಲುಕದ ವಿಚಾರ, ಅದು ಎಲ್ಲರೂ ಕೂಡ ಮಂಡಲಕಾಲ ವ್ರತವನ್ನು ಮಾಡಿ ಬಂದಿಲ್ಲ ಸ್ವಾಮಿ. ಆ ಬಂದಾಗ ಅದರ ಆನಂದ, ಅದರ ಆ ಒಂದು ಆ ಅನುಭವಕ್ಕೆ ಸರಿಸಾಟಿಯಾದದ್ದು ಮತ್ತೊಂದಿಲ್ಲ. ಶಬರಿಮಲೆಯಲ್ಲಿ ಭಕ್ತ ಜನಸಾಗರ ಹರಿದು ಬರುತ್ತಿರುವಂತಹ ಈ ಪರಿಯನ್ನು ಕಂಡರೆ ಕಳೆದ ಎರಡು ಮೂರು ವರ್ಷಗಳಿಂದ ಏನು ದೃಶ್ಯಗಳನ್ನು ಕಂಡವೋ ಅದರ ಹೊರತಾಗಿ ಮತ್ತೆ ಬೇರೆ ದೃಶ್ಯಗಳನ್ನು ಕಾಣಲಿಕ್ಕೆ ಸಾಧ್ಯವಿಲ್ಲದಂತಹ ದೃಶ್ಯಗಳು ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಇದೆ ಎಂಬುದಕ್ಕೆ ಈ ದೃಶ್ಯಗಳೇ ಸಾಕ್ಷಿ ಸ್ವಾಮಿ. ಪಂಪಾ ನದಿ ತೀರದಲ್ಲಿ ಆ ಬ್ರಿಡ್ಜ್ ಮೂಲಕ ಬರುತ್ತಿರುವಂತಹ ಭಕ್ತರ ದಂಡು ಮತ್ತು ಆ ನೀಲಿಮಲೆ, ಅಪ್ಪಾಚಿ ಮೇಡು, ಶಬರಿಪೀಠ ಅಲ್ಲಿ ಶರಣುಘೋಷವನ್ನು ಉಚ್ಚರಿಸುತ್ತಿರುವ ಉಚ್ಚರಿಸಿ ಹತ್ತುತ್ತಿರುವಂತಹ ಭಕ್ತರ ಸಂಖ್ಯೆ ಸರಿಸುಮಾರು ಎಪ್ಪತ್ತು ಸಾವಿರ ಟಿಕೆಟ್ಗಳನ್ನು, ಆನ್ಲೈನ್ ಟಿಕೆಟ್ಗಳನ್ನು ಬಿಡುಗಡೆ ಮಾಡಿದ್ದು ಕಂಪ್ಲೀಟಾಗಿ ಬುಕ್ ಆಗಿದ್ದು, ಜೊತೆಗೆ ಇಪ್ಪತ್ತು ಸಾವಿರ ಸ್ಪಾಟ್ ಬುಕ್ಕಿಂಗ್ ನೀಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಭಕ್ತರ ಸಂಖ್ಯೆ, ಸ್ವಾಮಿ ನಮಗೆ ಟಿಕೆಟ್ ಕೊಡಿ, ನಾವು ಟಿಕೆಟ್ ಬುಕ್ ಮಾಡಿಲ್ಲ, ನಮಗೆ ಟಿಕೆಟ್ ಕೊಡಿ ಎಂದು ಭಕ್ತರ ಸಂಖ್ಯೆ ಹರಿದು ಬರುತ್ತಿರುವಂತಹ ದೃಶ್ಯಗಳನ್ನು ಗಮನಿಸ್ತಾ ಇದ್ದರೆ ದಯಮಾಡಿ ತಾವೆಲ್ಲರೂ ತಾಳ್ಮೆ ಮತ್ತು ನಿಧಾನವನ್ನು ತಮ್ಮ ಯಾತ್ರೆಯ ಪ್ರಮುಖ ಅಂಶಗಳನ್ನಾಗಿ ಇಟ್ಕೊಳ್ಬೇಕು. ಕಳೆದ ನಾವು ಕಳೆದ ವರ್ಷಗಳಲ್ಲಿ ಕಂಡಂತಹ ಇರುಮುಡಿಯನ್ನು ಎಲ್ಲೆಲ್ಲೋ ಬಿಟ್ಟು ಬರುವುದು, ಯಾತ್ರೆಯನ್ನು ಮಾಡದೆ ಹಿಂತಿರುಗಿ ಬರುವಂತಹ ದೃಶ್ಯಗಳನ್ನು ಭಗವಂತ ಈ ವರ್ಷ ದಯಮಾಡಿ ಕರುಣಿಸದಿರಪ್ಪ ಎಂದು ಪ್ರಾರ್ಥನೆ ಮಾಡೋಣ. ಇದು ಪಂಪಾ ತೀರದಲ್ಲಿ ಭಕ್ತರ ಜನಸಂದಣಿಯನ್ನು ನೋಡುತ್ತಿರುವಂತಹ ದೃಶ್ಯ. ಮತ್ತು ತಾವುಗಳು ಆನ್ಲೈನ್ ಟಿಕೆಟನ್ನು ನವೆಂಬರ್ ಒಂದಕ್ಕೆ ಬುಕ್ ಮಾಡ್ಕೊಳ್ಳಿ ಎಂದರೆ, ಸ್ವಾಮಿ ನಾವಿನ್ನೂ ಬಹಳ ಯಾತ್ರೆಯನ್ನು ನಿರ್ ನಿಧಾನವಾಗಿ ಮಾಡ್ತೀವಿ, ನಾವು ಬುಕ್ ನಮ್ಮ ಒಂದು ಪ್ಲಾನೇ ಮಾಡಿಲ್ಲ ಅಂತಾರೆ. ಆದರೆ ಮಂಡಲಕಾಲ ವ್ರತ ಮಾಡಿ ಯಾತ್ರೆ ಮಾಡ್ತೀವಿ ಅಂತ ನಿರ್ಧಾರ ಮಾಡಿದರೆ ಅದೆಲ್ಲವೂ ಪ್ಲಾನ್ ಪ್ರಕಾರ ನಡೆದಿರುತ್ತೆ. ತತ್ಕಾಲ್ ಯಾತ್ರೆ ಮತ್ತು ನಾಳೆ ನಮ್ಮ ಸ್ನೇಹಿತರು ಹೋಗ್ತಾ ಇದ್ದಾರೆ, ಅದರ ಜೊತೆ ನಾವು ಹೋಗ್ಬಿಡೋಣ ಅಂತ ಹೋದರೆ ಈ ಒಂದು ಪರಿಸ್ಥಿತಿ ಖಂಡಿತವಾಗಿ ಮುಂದಿನ ವರ್ಷಗಳಲ್ಲಿ ಮತ್ತಷ್ಟು ಮಗದಷ್ಟು ಮತ್ತು ಭಕ್ತಿಯ ಜನಸಾಗರ ಅಂತ ನಾವು ಹೇಳ್ತೀವಿ. ಆದರೆ ಅಲ್ಲಿ ಉಸಿರು ಕಟ್ಟಿಸುವಂತಹ ವಾತಾವರಣವೂ ಕೂಡ ನಿರ್ಮಾಣವಾಗುವಂತಹ ಸಾಧ್ಯತೆಗಳಿದೆ. ಆದ್ದರಿಂದ ದಯಮಾಡಿ ಸರಳತೆ, ಸಂಯಮವನ್ನ ಆ ವ್ರತ ಕಲಿಸುತ್ತೆ, ಆ ವ್ರತವನ್ನು ಪಾಲಿಸಿ ಅಂತ ಪ್ರತಿಯೊಂದು ವಿಡಿಯೋದಲ್ಲಿ ನಾವು ನೀವು ಎಷ್ಟೇ ಸ್ವಾಮಿಗಳು ನಮಗೆ ಟೀಕೆ ಟಿಪ್ಪಣಿಗಳು ಅಥವಾ ಬೇರೆ ರೀತಿಯ ಕಾಮೆಂಟ್ಗಳನ್ನು ಮಾಡಿದರೂ ಕೂಡ ತಿಳಿಸುತ್ತಲೇ ಇರ್ತೀವಿ ಸ್ವಾಮಿ. ಯಾಕೆಂದರೆ ಅದು ಸ್ವಾಮಿ ಅಯ್ಯಪ್ಪ ತಿಳಿಸಿರುವಂತಹ ವಿಚಾರ. ಆ ವಿಚಾರವನ್ನು ಗಮನದಲ್ಲಿಟ್ಟುಕೊಂಡು ಪ್ರತಿಯೊಬ್ಬ ಸ್ವಾಮಿಗಳ ನೋಡಿ ಸ್ವಾಮಿ ಹೇಗೆ ತಲೆಯ ಮೇಲೆ ಇರುಮುಡಿಯನ್ನು ಇಟ್ಟುಕೊಂಡು ಆ ಪೊಲೀಸರ ಸೂಚನೆಗಳನ್ನು ದಯಮಾಡಿ ಪಾಲಿಸಿ ಅಂತ ಈ ಮೂಲಕ ಕೇಳ್ತಾ ಇದ್ದೀವಿ. ಏಕೆ ಏನಾಯಿತು ಅಂದರೆ, ಇಂದಿನ ಗರ್ಭಗುಡಿಯಲ್ಲಿ ಆ ಗರ್ಭಗುಡಿಯ ಸಮೀಪ ಸ್ವಾಮಿ ಅಯ್ಯಪ್ಪನ ಭಕ್ತರೊಬ್ಬರು ಮಾಡಿದ್ದಂತಹ ಘನಘೋರ ಅಪರಾಧವನ್ನು ನಾವೀಗ ತೋರಿಸ್ತಾ ಇದ್ದೀವಿ. ಏನಾಯಿತು ಇದು? ಎಲ್ಲರೂ ಕೆಲವೊಂದು ಸ್ವಾಮಿಗಳು ಬಹಳ ಒಂದು ಏನೋ ಭಕ್ತಿಯ ವಿಚಾರವನ್ನಾಗಿ ಮಾಡ್ಬಿಡ್ತೀವಿ ಅಂತ ಮಾಡ್ತಾ ಇದ್ದಾರೆ. ಅದು ಅದಕ್ಕಿಂತ ದೊಡ್ಡ ಮಹಾ ತಪ್ಪು ಏನಿಲ್ಲ. ಏನಾಯ್ತು, ಯಾಕೆ ಇದನ್ನು ಮಾಡ್ತಾ ಇದ್ದಾರೆ? ನಾವು ಮೊಬೈಲ್ನ ಆ ಒಂದು ವ್ಯಾಮೋಹಕ್ಕೆ ಎಷ್ಟರ ಮಟ್ಟಿಗೆ ಹೊರಟೋಗಿದ್ದೀವಿ, ರೀಲ್ಸ್ ಮತ್ತು ಸ್ಟೇಟಸ್ಗಳ ವ್ಯಾಪ್ತಿಯಲ್ಲಿ ನಮ್ಮನ್ನು ನಾವು ಬಳಸ್ಕೊಳ್ತಾ ಇದ್ದೀವಾ ಅನ್ನೋ ಒಂದು ಪ್ರಶ್ನೆ ಈ ವಿಡಿಯೋ ನೋಡಿ ತಿಳ್ಕೊಳ್ಳಿ. ಶಬರಿಮಲೆಯ ಸನ್ನಿಧಾನದ ಗರ್ಭಗುಡಿಯಲ್ಲಿ ಚಿನ್ಮುದ್ರಾಧಾರಿಯಾಗಿ ಆ ಭಗವಂತ ಕುಳಿತಿದ್ದಾರೆ ಸ್ವಾಮಿ. ಆ ಭಗವಂತನನ್ನು ಕಾಣಬೇಕೆಂಬ ಮಂಡಲ ವ್ರತವನ್ನು ಮಾಡಿ ಯಾತ್ರೆಯನ್ನು ಮಾಡಿ ಆ ಭಗವಂತನನ್ನು ನಮ್ಮ ಹೃದಯದಲ್ಲಿ ಸೆರೆ ಹಿಡಿದು ಸದಾಕಾಲ ಕಣ್ಮುಚ್ಚಿದಾಗ ಆ ಹೃದಯ ತೆರೆದು ಆ ಭಗವಂತನ ಆ ಒಂದು ದಿವ್ಯ ಛಂದಸ್ಸಿನ ಆ ದಿವ್ಯ ತೇಜಸ್ಸಿನ ಮುಖ ನಮಗೆ ಗೋಚರಿಸಬೇಕು. ಆದರೆ ನಮ್ಮಲ್ಲಿ ಐಫೋನ್ ಇದೆ, ನಮ್ಮಲ್ಲಿ ಅರವತ್ತೆಂಟು ಜಿ ಬಿ ಇದೆ ಮತ್ತು ನೂರ ಇಪ್ಪತ್ತೆಂಟು ಜಿ ಬಿ ಇದೆ ಮೆಮೊರಿ. ನನ್ನ ಕ್ಯಾಮ್ರಾ ಸೂಪರಾಗಿದೆ. ನಾನು ಆ ಗರ್ಭಗುಡಿಯ ಆ ಸ್ವಾಮಿ ಅಯ್ಯಪ್ಪನ ವಿಗ್ರಹವನ್ನು ವಿಡಿಯೋ ಮಾಡಿ ನಾನು ಎಲ್ಲ ಕಡೆ ಶೇರ್ ಮಾಡಿ ನಾನೇ ಶ್ರೇಷ್ಠ, ನಾನೇ ಮಹಾಭಕ್ತ ಎಂಬ ಒಂದು ತೋರಿಸಿಕೊಳ್ಳುವಂತಹ ಈ ಮಹಾನುಭಾವ ಮಾಡುತ್ತಿರುವಂತಹ ದೃಶ್ಯ ನೋಡಿ ಸ್ವಾಮಿ. ಗರ್ಭಗುಡಿಯಲ್ಲಿನ ಆ ಸ್ವಾಮಿ ಅಯ್ಯಪ್ಪನ ವಿಗ್ರಹದ ಆ ಒಂದು ವಿಡಿಯೋ ಚಿತ್ರೀಕರಣ ಮಾಡ್ತಾ ಇದ್ದಾರೆ. ದಯಮಾಡಿ ಯಾರೂ ಕೂಡ ಇಂತಹ ಮಹಾ ಮಹಾ ತಪ್ಪನ್ನು ಮಾಡಬೇಡಿ. ದಯಮಾಡಿ ಸತ್ಯವಾದ ಹೊನ್ನು ಹದಿನೆಂಟು ಮೆಟ್ಟಿಲಿನ ಸಮೀಪ ಬರುವವರೆಗೂ ಕೂಡ ನೀವು ಮೊಬೈಲ್ನ ಹೇಗಾದರೂ ಉಪಯೋಗಿಸ್ಕೊಳ್ಳಿ. ಯಾಕೆಂದರೆ ಶಬರಿಮಲೆಯಲ್ಲಿ ಮೊಬೈಲ್ ಉಪಯೋಗಿಸಲೇಬಾರ್ದು. ಹಾಗಿದ್ದೂ ಉಪಯೋಗಿಸ್ಬೇಕು ಅಂದರೆ ಅಲ್ಲಿವರೆಗೂ ಉಪಯೋಗಿಸ್ಕೊಳ್ಳಿ ಸ್ವಾಮಿ. ಆ ನಂತರ ದಯಮಾಡಿ ಆ ಭಗವಂತನ ದರ್ಶನ ಮತ್ತು ತುಪ್ಪದ ಅಭಿಷೇಕದವರೆಗೂ ನಿಮ್ಮ ಮೊಬೈಲನ್ನು ನಿಷ್ಕ್ರಿಯಗೊಳಿಸಿ ಸ್ವಾಮಿ. ನೀವು ಹೋಗಿರೋದೇ ಆ ಭಗವಂತನನ್ನು ಕಣ್ತುಂಬಿಕೊಂಡು ಆ ಭಗವಂತನ ಆ ಒಂದು ಚಿನ್ಮಯ ಮುದ್ರೆಯನ್ನು, ಆ ಚಿನ್ಮುದ್ರೆಯನ್ನು ಆ ಭಗವಂತನನ್ನು ಕಂಡು ಪುನೀತರಾಗಬೇಕು ಅಂತ. ಆ ಸಮಯದಲ್ಲಿ ಈ ಫೋನ್ ಯಾಕೆ ಸ್ವಾಮಿ? ಗರ್ಭಗುಡಿಯಲ್ಲಿರುವಂತಹ ಆ ನಮ್ಮ ಕಲಿಯುಗ ವರದನ್ನ ಕಾರುಣ್ಯ ಮೂರ್ತಿಯ ದಿವ್ಯ ತೇಜಸ್ಸಿನ ಆ ಒಂದು ಆನಂದಮಯನ ಆ ಒಂದು ರೂಪ ನಿಮ್ಮ ಹೃದಯದಲ್ಲಿ, ನಿಮ್ಮ ಕಣ್ಣಿನಲ್ಲಿ ಹೊಳ ನೋಟದಿಂದ ಆ ಭಗವಂತನನ್ನು ಸೆರೆ ಮಾಡಬೇಕೇ ಹೊರತು ಹೀಗೆ ಕ್ಯಾಮ್ರಾದಲ್ಲಿ ಸೆರೆ ಮಾಡಿ ನಾನೇನೋ ಮಹಾ ಸಾಧನೆ ಮಾಡಿಬಿಟ್ಟೆ ಅನ್ನೋ ಒಂದು ಕಾರ್ಯವನ್ನು ದಯಮಾಡಿ ಮಾಡಬೇಡಿ ಸ್ವಾಮಿ. ನಿಮ್ಮ ಕಾಲಿಗೆ ಬಿದ್ದು ಕೇಳ್ತಾ ಇದ್ದೀವಿ, ದಯಮಾಡಿ ಮೊಬೈಲ್ಗಳನ್ನು ಆ ಒಂದು ಚಿನ್ನದ ಆ ಶಬರಿಗಿರಿಯ ಸನ್ನಿಧಾನದಲ್ಲಿ ದಯಮಾಡಿ ಉಪಯೋಗಿಸಬೇಡಿ. ಕಳೆದ ಕೆಲವು ವರ್ಷಗಳಿಂದ ಒಂದು ವಿಡಿಯೋ ಬಹಳಷ್ಟು ಹರಿದಾಡ್ತಾ ಇದೆ ಸ್ವಾಮಿ ರೀಲ್ಸ್ನಲ್ಲಿ. ಆ ಸ್ವಾಮಿಯ ಗರ್ಭಗುಡಿಯ ಮೂರ್ತಿಯನ್ನು ಚಿತ್ರೀಕರಿಸಿ ಏನೋ ಸಾಧನೆ ಮಾಡಿ ಅಂತ ಬಹಳಷ್ಟು ಲಕ್ಷಾಂತರ ಮಿಲಿಯನ್ಸ್ ವ್ಯೂಸನ್ನು ಪಡೆದುಬಿಡ್ತೀನಿ ಅಂತ ಶೇರ್ ಮಾಡ್ತೀರಾ. ಅದನ್ನು ದಯವಿಟ್ಟು ಮಾಡಬೇಡಿ ಸ್ವಾಮಿ. ಅಲ್ಲಿನ ಆಚಾರ ವಿಚಾರಗಳನ್ನು ಅರಿತುಕೊಳ್ಳಿ. ಆ ಭಗವಂತನ ಇಂತಹ ಒಂದು ಕ್ಷೇತ್ರದಲ್ಲಿ ಇಂತಹ ಕಾರ್ಯವನ್ನು ಯಾರು ಮತ್ತೊಮ್ಮೆ ಪುನರಾವರ್ತನೆ ಮಾಡಬೇಡಿ ಎಂಬ ಮನವಿಯನ್ನು ಸವಿನಯತೆಯಿಂದ ಸದ್ಗುಣದಿಂದ ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಸ್ವಾಮಿ. ಒಂದು ಮಂಡಲ ಕಾಲ ವ್ರತವಿದ್ದು ಶಬರಿಮಲೆಗೆ ಹೋದಾಗ ಈ ಯಾವ ಭಾವನೆಯೂ ನಿಮ್ಮಲ್ಲಿ ಮೂಡುವುದಿಲ್ಲ. ಮೂಡಿಸುವುದಕ್ಕೆ ಆ ಭಗವಂತ ನಿಮ್ಮನ್ನು ಬಿಡುವುದೂ ಇಲ್ಲ ಅನ್ನೋದು ಅಕ್ಷರಶಃ ಸತ್ಯ ಸ್ವಾಮಿ. ಅದಕ್ಕಾಗಿ ದಯಮಾಡಿ ಶಬರಿಮಲೆ ಯಾತ್ರೆಯಲ್ಲಿ ರೀತಿ ನಿಯಮ ನಿಯಮಗಳನ್ನು ಜೊತೆಗೆ ಸಂಯಮ, ಸಹನೆ ಮತ್ತು ಇಂತಹ ಒಂದು ಕರ್ ಕೃತ್ಯಗಳನ್ನು ಕೈಬಿಟ್ಟು ಒಂದು ಸನ್ಮಾರ್ಗದಲ್ಲಿ ನಡೆಯಲಿಕ್ಕೆ ಪ್ರಾರ್ಥನೆ ಮಾಡಿ ಸ್ವಾಮಿ. ಇದು ಇಂದಿನ ಮತ್ತೊಂದು ಪ್ರಮುಖ ಸುದ್ದಿ. ಆನ್ಲೈನ್ ಟಿಕೆಟ್ ಬಿಡುಗಡೆ ಮಾಡಿದ ತಕ್ಷಣ ತಿಳಿಸಿದ ಸ್ವಾಮಿ, ಎಲ್ಲರ ಟಿಕೆಟ್ ಬುಕ್ ಮಾಡಿಕೊಳ್ಳಿ ಅಂದರೆ, ಆದರೆ ಎಲ್ಲರಿಗೂ ಕೂಡ ತಮ್ಮ ಯಾತ್ರಾ ದಿನಾಂಕ ಹತ್ತಿರ ಬಂದಾಗ ಆ ಆನ್ಲೈನ್ ಟಿಕೆಟ್ನ ಅವಶ್ಯಕತೆಯ ಬಗ್ಗೆ ಅರಿವು ಮೂಡಿದಂತಿದೆ. ತಾವೀಗ ನೋಡುತ್ತಿರುವಂಥ ದೃಶ್ಯ ಎರುಮಲಿಯಲ್ಲಿನ ಸರತಿ ಸಾಲಿನ ಸ್ಪಾಟ್ ಬುಕಿಂಗ್ ದೃಶ್ಯ. ಇಷ್ಟು ಸಮಯ ತಾವು ಕ್ಯೂನಲ್ಲಿ ನಿಂತು ಆ ಒಂದು ಸ್ಪಾಟ್ ಬುಕ್ಕಿಂಗ್ ಪಡೆಯಲಿಕ್ಕೆ ಇಷ್ಟು ತ್ರಾಸವನ್ನು ಪಡೆಯಲೇಬೇಕಾದ ಅನಿವಾರ್ಯವನ್ನು ತಾವೀಗ ಎದುರಿಸ್ತಾ ಇದ್ದೀರಾ. ಅದಕ್ಕೆ ಕಾರಣ ಸೂಕ್ತವಾದ ಯೋಜನೆ ಇಲ್ಲದಿರುವುದು. ಪಂಪಾ ನದಿ ತೀರದಲ್ಲೂ ಕೂಡ ಯಾವುದೇ ಬೇರೆ ವಿಭಿನ್ನವಾದ ದೃಶ್ಯ ಇಲ್ಲ ಸ್ವಾಮಿ. ಅಲ್ಲೂ ಕೂಡ ಸರತಿ ಸಾಲಿನಲ್ಲಿ ಸರಿಸುಮಾರು ನಾಲ್ಕು ಅವರ್ ಆಗುತ್ತೋ ಐದು ಅವರ್ ಆಗುತ್ತೋ ಅಷ್ಟು ಕಾಯಲೇಬೇಕು. ದಯಮಾಡಿ ಸ್ಪಾಟ್ ಬುಕ್ಕಿಂಗ್ನಲ್ಲಿ ಇಂತಹ ಒಂದು ತಾಳ್ಮೆ ಅತ್ಯವಶ್ಯಕವಾಗಿದೆ ಸ್ವಾಮಿ. ಎರಿಮೇಲಿ ನೀಲಕ್ಕಲ್, ಪಂಪ ಮತ್ತು ಚೆಂಗನೂರು ರೈಲ್ವೆ ಸ್ಟೇಷನ್ ಇನ್ನಿತರ ಕೆಲ ಸ್ಥಾನಗಳಲ್ಲಿ ಈ ಒಂದು ಸ್ಪಾಟ್ ಬುಕ್ಕಿಂಗ್ ಮಾಡ್ತಾ ಇದ್ದಾರೆ. ಇಪ್ಪತ್ತು ಸಾವಿರ ಪ್ರತಿದಿನ ಅಂತ ಹೇಳಿದ್ದಾರೆ. ಅದಾದ ನಂತರ ತಾವು ಎಷ್ಟು ಸಮಯ ಕಾಯಬೇಕು ಅನ್ನೋದನ್ನು ಆಯಾ ದಿನಗಳಲ್ಲಿ ಆಯಾ ಪರಿಸ್ಥಿತಿಗೆ ಅನುಗುಣವಾಗಿ ನಿರ್ಧಾರವಾಗುತ್ತೆ. ಅದಕ್ಕಾಗಿ ಯಾತ್ರಿಕರು ಒಂದು ದಿನದ ಹೆಚ್ಚಿನ ಅವಧಿಯ ಯಾತ್ರೆಯನ್ನು ಮೊದಲೇ ಪ್ಲಾನ್ ಮಾಡಿಕೊಂಡು ಯಾತ್ರೆಯನ್ನು ಮಾಡಿ. ದಯಮಾಡಿ ಸ್ಪಾಟ್ ಬುಕ್ಕಿಂಗ್ ಅನ್ನು ಬಳಸ್ಕೊಳ್ಳೋದಕ್ಕೆ ಮೊದಲು ತಮ್ಮ ತಮ್ಮ ನಿರ್ಧಾರಗಳ ನಿರ್ಧಾರಿತ ದಿನಾಂಕವನ್ನು ಆನ್ಲೈನ್ ಟಿಕೆಟನ್ನು ಇಲ್ಲಿಯೇ ಬುಕ್ ಮಾಡ್ಕೊಂಡು ಹೋದರೆ ನಿಮಗೆ ಯಾತ್ರೆಯಲ್ಲಿ ಬಹಳ ಸುಸಲಿತವಾಗಿ ಆ ಭಗವಂತನನ್ನು ಕಾಣಲಿಕ್ಕೆ ನೇರವಾಗಿ ಆ ಪಂಪಾ ಗಣಪತಿಯ ಚೆಕ್ ಪೋಸ್ಟ್ ಬಳಿ ಪೊಲೀಸರ ಬಳಿ ತೆರಳಬಹುದು. ಆದರೆ ಅದಕ್ಕೂ ಮೊದಲು ಒಂದು ಮಂಡಲ ಕಾಲ ವ್ರತ ಮಾಡಿದ್ದಾಗ ಈ ಆನ್ಲೈನ್ ಟಿಕೆಟ್ ಅನ್ನೋದು ಸಮಸ್ಯೆ ನಿಮಗೆ ಆಗದು ಅನ್ನೋದು ಆ ಭಗವಂತನ ಭಕ್ತರ ನಂಬಿಕೆ. ಆರಂಭದ ದಿನಗಳಲ್ಲಿ ಅಂತಹ ಭಕ್ತರ ಜನಸಾಗರ ಇರುವುದಿಲ್ಲ ಎಂಬ ಭಾವನೆಯಲ್ಲಿ ಯಾತ್ರಿಕರು ತೆರಳಿದ್ರೋ, ಅಥವಾ ಮಂಡಲಕಾಲ ವ್ರತವನ್ನು ಮಾಡಿ ಆ ಒಂದು ಭಗವಂತನನ್ನು ಕಾಡುವ ಭಕ್ತರು ತೆರಳಿದ್ರೋ, ಅಥವಾ ನಮ್ಮ ಪಕ್ಕದ ಮನೆಯವರು ಶಬರಿಮಲೆ ಹೋಗ್ತಾ ಇದ್ದಾರೆ, ಒಂದು ಸೀಟ್ ಖಾಲಿ ಇದೆ, ನಾನು ಕೂಡ ಹೊರಟು ಬಿಡ್ತೀನಿ ಅಂತ ಹೋದ್ರೋ ಗೊತ್ತಿಲ್ಲ ಸ್ವಾಮಿ. ಆದರೆ ಇಂದು ಭಕ್ತ ಜನಸಾಗರ ಹರಿದು ಬಂದಂಥದ್ದು ಸತ್ಯ. ನಾವು ಯಾರೊಬ್ಬರ ಭಕ್ತಿಯ ಬಗ್ಗೆ ಪ್ರಶ್ನೆಯನ್ನು ಎತ್ತಲಿಕ್ಕೆ ನಮ್ಮಿಂದ ಸಾಧ್ಯವೂ ಇಲ್ಲ, ಅದು ನಾವು ಮಾಡುವುದಿಲ್ಲ ಸ್ವಾಮಿ. ಆದರೆ ಭಕ್ತಿಯ ಬೇರೆ, ತಾವು ಆ ವ್ರತವೇ ಬೇರೆ. ಭಕ್ತಿಯನ್ನು ತಾವು ತೋರ್ಪಡಿಸಲಿಕ್ಕೆ ಮಾರ್ಗಗಳು ಬೇರೆ ಇದೆ. ಆ ವ್ರತವನ್ನು ಆಚರಿಸಿದಾಗ ಆ ವ್ರತದಿಂದ ಲಾಭ ನಿಮಗೆ. ಈ ಒಂದು ದೃಶ್ಯಗಳನ್ನು ತಾವೀಗ ನೋಡ್ತಾ ಇರೋದು ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಭಕ್ತರ ಜನಸಂದಣಿ ಹೆಚ್ಚಾಗಿ ಆ ಭಗವಂತನ ಸನ್ನಿಧಾನ ಹತ್ರ ಬರ್ತಾ ಇದೆ. ಮತ್ತು ಎರಿಮೇಲಿಯಲ್ಲೂ ಕೂಡ ಇದರ ಹೊರತಾಗಿ ಯಾವುದೇ ದೃಶ್ಯಗಳಿಲ್ಲ. ಅಲ್ಲೂ ಕೂಡ ಶವರ್ ಬಾತ್ಗಳನ್ನು ನಿರ್ಮಿಸಿದ್ದಾರೆ. ಆ ಶವರ್ ಬಾತ್ಗಳಲ್ಲಿ ಸ್ನಾನವನ್ನು ಮಾಡಿ ಆ ಭಗವಂತನನ್ನು ದರ್ಶಿಸಿ ಅಲ್ಲಿಂದ ಆ ಒಂದು ಸನ್ನಿಧಾನಕ್ಕೆ ತೆರಳುತ್ತಿರುವಂತಹ ಭಕ್ತರ ಸಂಖ್ಯೆಯೂ ಕೂಡ ಹೆಚ್ಚಾಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಕೂಡ ಇದೇ ರೀತಿಯ ದೃಶ್ಯಗಳನ್ನು ತಾವು ಈ ನಿಮ್ಮ V S S media online ಚಾನಲಲ್ಲಿ ಮಾತ್ರ ಅಲ್ಲ, ಯಾವುದೇ ಒಂದು ಶಬರಿಮಲೆಯ ಸುದ್ದಿಗಳಲ್ಲಿ ನೋಡಿದರೂ ಕೂಡ ಭಕ್ತರ ಸಂಖ್ಯೆ ಹೆಚ್ಚಾಗ್ತಾ ಇದೆ, ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ ಎಂಬ ಸುದ್ದಿಯನ್ನು ನೋಡೇ ನೋಡ್ತೀರಾ. ಅದಕ್ಕೆ ಕಾರಣ ಆ ಕ್ಷೇತ್ರದ ಆ ಒಂದು ಅಯಸ್ಕಾಂತೀಯ ಗುಣ. ಆ ಅಯಸ್ಕಾಂತೀಯ ಗುಣ ನಿಮ್ಮಲ್ಲೂ ಬರಬೇಕು ಅಂದರೆ ಒಂದು ಮಂಡಲ ಕಾಲ ವ್ರತವನ್ನು ಮಾಡಿದಾಗ ಆನಂದ ಪರಮಾನಂದ ಅನ್ನೋದು ಸತ್ಯ ಸ್ವಾಮಿ. ಅದಕ್ಕಾಗಿ ಉದಿಸುವುದೆಂದು ಶ್ರೀಮಲೆ ಮೇಲೆ ತೇಜೋ ನಕ್ಷತ್ರ, ಮಕರನ ಪ್ರಭೆ ನೋಡಿ ಹಾಡೆ ಪುಣ್ಯ ದರ್ಶನ ಎಂಬ ಆ ಒಂದು ದಿವ್ಯ ಕ್ಷೇತ್ರದ ಸನ್ನಿಧಾನಕ್ಕೆ ಕಾನನವಾಸ ಕಲಿಯುಗ ವರದನನ್ನು ಕಾಣಲು ನಲವತ್ತೆಂಟು ದಿನಗಳ ಕಾಲ ವ್ರತವನ್ನು ಆಚರಿಸೋಣ. ಇದಾಗಿತ್ತು ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಶಬರಿಮಲೆಯ ಆ ಮೊದಲ ದಿನದ ಮಂಡಲ ಪೂಜೆಯ ಮುಖ್ಯಾಂಶಗಳು. ಗರ್ಭಗುಡಿಯ ಸಮೀಪ ನಡೆದಂತಹ ದುರ್ಘಟನೆ ಅಥವಾ ಆ ಒಂದು ಘನಘೋರ ಅಪರಾಧ ಮತ್ತೆ ಪುನರಾವರ್ತನೆ ಆಗಬಾರದೆಂಬ ನಿರ್ಣಯ ತಾವೆಲ್ಲರೂ ಪಡ ಮನಸ್ಸಿನಲ್ಲಿ ಮ ಪಡೆದುಕೊಂಡು ಆ ಭಗವಂತನ ಸನ್ನಿಧಾನದಲ್ಲಿ, ಆ ಸನ್ನಿಧಾನದ ಸುತ್ತಮುತ್ತ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿಟ್ಕೊಳ್ಳಿ. ಪ್ಲಾಸ್ಟಿಕ್ ಮುಕ್ತ ಶಬರಿಮಲೆ ಮತ್ತು ಪರಿಸರವನ್ನು ರಕ್ಷಿಸುವ ಹೊಣೆ ನಿಮ್ಮದಾಗಿದೆ ಎಂಬುದನ್ನು ಅರಿತುಕೊಳ್ಳಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ. ಎನಗಿಂತ ಕಿರಿಯವನು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಶಬರಿಮಲೆ ಕ್ಷೇತ್ರ ಭೂಲೋಕದ ಸ್ವರ್ಗ, ಭೂಲೋಕದ ವೈಕುಂಠ. ಆ ಸ್ವರ್ಗ ವೈಕುಂಠಕ್ಕೆ ತೆರಳಬೇಕಾದರೆ ನಲವತ್ತೆಂಟು ದಿನಗಳ ಕಾಲ ಮಂಡಲ ವ್ರತ ಕಡ್ಡಾಯ. ಸ್ವಾಮಿ ಶರಣಂ.